ಇಷ್ಟಪಡ್ತೀರಾ ಪ್ಲೀಸ್?
ಎಲ್ರಿಗೂ ನಮಸ್ತೆ. First of all, I would like to say sorry because technical ಎರರಿಂದ Orion ಮಾಲಲ್ಲಿ ಅದು ಸ್ಕ್ರೀನ್ ಮಾಡೋಕ್ಕಾಗಲಿಲ್ಲ. So we have to shift all of a sudden. Sound ಸ್ವಲ್ಪ ನಿಮಗೆ ಕನ್ವಿನ್ಸ್ ಆಗಿಲ್ಲ ಅನಿಸುತ್ತೆ, because ಅದು ಸೌಂಡ್ ಓಪನ್ ಆಗಲಿಲ್ಲ ಇಲ್ಲಿ. Extremely sorry for that. And moreover, ನಾಳೆ ಅಮೆಝಾನ್ ಪ್ರೈಮಲ್ಲಿ part one and part I mean first episode and second episode ಇವತ್ತು ರಾತ್ರಿ ಹನ್ನೆರಡು ಗಂಟೆಯಿಂದ ಲೈವ್ ಆಗ್ತಾ ಇದೆ. And moreover, twenty seven cinema ಬರ್ತಾ ಇದೆ. ಮ್, ಇದು ಈಗ ಏನು ನೋಡಿದ್ರಿ, ನಿಮ್ಗೆ ಏನು ಒಪಿನಿಯನ್ ಅನಿಸ್ತು, ಪ್ಲೀಸ್ ಜನಕ್ಕೆ ಅದನ್ನು ತಲುಪಿಸಿ. Thank you. Busy ಇದ್ದಾರೆ. ಮೋಸ್ಟ್ ಪ್ರಾಬಲಿ ಟೀಮ್ ಬರುತ್ತೋ ಇಲ್ವೋ, ಬುಜ್ಜಿ ಅಂತ ಬಂದೇ ಬರುತ್ತೆ ಬ್ಯಾಂಗ್ಳೂರ್ಗೆ. So soon will update you, sir.
Any other questions?
This is Prime. ಇದೇನು ಬಂದಿದೆ, ಏನು ನೋಡ್ತಿದ್ದಾರೆ, it is just a glimpse of the movie. ಅಂದರೆ ಅವರು ಯಾವ ವರ್ಲ್ಡಲ್ಲಿ ಇರುತ್ತೆ, ಯಾವ ರೀತಿ ಇರುತ್ತೆ ತೋರಿಸೋದಕ್ಕೋಸ್ಕರ ಅದನ್ನು ಕಾರ್ಟೂನ್ ಮಾಡ್ತಾರೆ sir.
Two episodes.
Two episodes, it's will be like thirty minutes ಏನೋ ಬರ್ತದೆ.
Two forty ಕಂಟ್ರೀಸಲ್ಲೂ ಸಿಂಗಲ್ ಲ್ಯಾಂಗ್ವೇಜ್ ಇಂಗ್ಲೀಷಲ್ಲೇ.
English and Telugu sir, two languages ಬರುತ್ತೆ.
ಕನ್ನಡ ಇಲ್ವಾ? ಅಲ್ಲ, ಸಿನಿಮಾ ಬರುತ್ತೆ.
ಕನ್ನಡ ಸಿನಿಮಾ ಬರುತ್ತೆ ಸರ್, ನಿಮಗೆ ಸಿನಿಮಾ ಬರುತ್ತೆ. ಇದು ಏನಂದ್ರೆ it's a sudden plan. So ಅವ್ರಿಗೆ ಟೈಮ್ ಡ್ಯೂರೇಷನ್ ಕಡಿಮೆ ಇದ್ದಿದ್ದರಿಂದ ತೆಲುಗು ಮತ್ತು ಇಂಗ್ಲೀಷ್ ಮಾತ್ರ ಮಾಡಿದ್ದಾರೆ. ಸಿನಿಮಾ ಕನ್ನಡದಲ್ಲಿ ಬರುತ್ತೆ ಸರ್.
ಇಲ್ಲಿ ಆಲ್ ಲ್ಯಾಂಗ್ವೇಜ್ ರಿಲೀಸ್ ನೀವೇ?
ಹಾಂ, yeah, all five languages. Thank you.